ನಮಸ್ಕಾರ, welcome back to Kanchana AV live and vlog. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಕಾಫಿ ಆಯಿತಾ? ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ. ಏನಪ್ಪ, ಏನು ಬೇಕಮ್ಮ? ಇದು ಬರೀಬೇಕಾ? ಏನು ಬರೀಬೇಕು ಅಂತನಾ?
200 to 300, 41, 400.
ಹಾಂ, okay, 201 to 300. Okay, right. ಬರುತ್ತಲ್ವಾ?
ಬರೀಬೇಕು.
ಬರೀ, ಓಕೆ.
ಇದೊಂದು ಆಪ್ಷನ್ ಅಂತ ಕೊಟ್ಟಿರ್ತಿಲ್ಲ.
ಹಾಂ, ಹೋಗಿ. ಹಾಯ್, ಹೆಲೋ, ಲೈವಲ್ಲಿರೋರು ಐಡಲ್ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಡಿ.
ಏನಮ್ಮ?
ಇವತ್ತು ನಮ್ಮ ಸ್ಕೂಲಲ್ಲಿ ಶಾರ್ಪ್ನರೇ ಆಗಲಿಲ್ಲ.
ಹೌದಾ?
ಒಂದು ಅರ್ಧ ಬರ್ಧ ಆಯ್ತು. ಅದ ಯಾರು ಬರೀ ಬೇಗ ಓಡುತ್ತೆ.
ಏನು?
ಶಾರ್ಪ್ನರು.
ಬೇಕಿತ್ತಾ ಶಾರ್ಪ್ನರು?
ಅದು ಬೇಗ ಎದ್ದಿರ್ತಲ್ಲ, ಅದು ಶಾರ್ಪ್ನರ್ ಆಗಲ್ಲ.
ಬರೀ ಒಂದು ಶಾರ್ಪ್ನರ್ ಇಲ್ವಾ?
ಐತೆ.
ಮತ್ತೆ ಬರೀ. ಹಾಯ್, ಹೆಲೋ, ನಮಸ್ಕಾರ. ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದು ಕಾಫಿ ಆಯ್ತಾ? ಊಟ ಆಯ್ತಾ? ಲೈವಲ್ಲಿರೋರು ಹೈಡಲ್ಲಿ ಇರಬೇಡಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ನಮ್ಮ ಮುನಿರಾಜ್ ಬ್ರದರ್ ಅವರು ಬಂದರು. ಓಂ ನಮಃ ಶಿವಾಯ, ಶಂಭೋ ಶಂಕರ, ಹರ ಹರ ಮಹಾದೇವ ಅಂತ ಹೇಳ್ತಿದ್ದಾರೆ. ಓಕೆ, ಲೈವಲ್ಲಿರೋರು ಹೈಡಲ್ಲಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಪಾಪು, ಹಾರ್ಲಿಕ್ಸ್ ಹಾಕ್ಬೇಕಾ ಅಲ್ಲಿಗೆ? ಓಕೆ. ಹಾಗೆ ಲೈವಲ್ಲಿರೋರು ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಕೊಡಿ. ದಯವಿಟ್ಟು ಯಾರು ಹಾಗೆ ಎಕ್ಸಿಟ್ ಆಗಬೇಡಿ. ಸ್ವೀಟ್ ಬೇಕಾ? ಸಪ್ಪೆ ಅಲ್ಲ ಅಥವಾ ಏನೋ? ಹಲೋ, ಲೈವಲ್ಲಿರೋರು ಹೈಡಲ್ಲಿ ಇರಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರು ಕೂಡ ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಕೊಡಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಕಾಫಿ ಆಯ್ತಾ? ಊಟ ಆಯ್ತಾ? ಮುನಿರಾಜ್ ಬ್ರದರ್ ಅವರೇ, ಹೇಗಿದ್ದೀರಾ? ಊಟ ಆಯ್ತಾ? ಮುನಿರಾಜು ಬ್ರದರ್ ಅವರು ಹೇಗಿದೆ, ಹೆಂಗಿದೆ ಸಿಸ್ ಅಂತನಾ, ಹೆಂಗಿದ್ದೀರಿ ಅಂತನಾ? ಓಕೆ, ನಾನು ಚೆನ್ನಾಗಿದ್ದೀನಿ, ಬಟ್ ಯಾಕೋ ಮತ್ತೆ ವಾಯ್ಸ್ ಬ್ರೇಕ್ ಆಗಿದೆ.
ಹಾಯ್ ಹಲೋ, ಲೈವಲ್ಲಿರೋರು ಹೈಡಲ್ಲಿರಬೇಡಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ಮುನಿರಾಜು ಬ್ರದರ್ ಅವರೇ? ನಾನು ಮಾತಾಡ್ತಿರ್ತಕ್ಕಂಥದ್ದು ಕೇಳ್ತಾ ಇದೆಯಾ? ಲೈವಲ್ಲಿರೋರು ದಯವಿಟ್ಟು ಲೈವಿಗೆ ಒಂದು ಲೈಕ್ ಕೊಡಿ. ಕೇಳುತ್ತೆ sis. Okay okay Muniraju brother ಅವರೇ, thank you ಹೇಳಿದ್ದಕ್ಕೆ. ಕಾಫಿ ಆಯ್ತಾ ಮುನಿರಾಜು ಬ್ರದರ್ ಅವರೇ? ನಾನು ಆ್ಯಕ್ಚುಲಿ ಕಾಫಿ ಕುಡಿಯಲ್ಲ, ಬಟ್ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗಿದೆ, ಹಾಗಾಗಿ ಇವಾಗ ಸ್ವಲ್ಪ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಪುಗೆ ಹಾಲು ಬಿಸಿ ಮಾಡ್ತಾ ಇದ್ದೆ, ಹಾಗಾಗಿ ನಾನು ಒಂದು ಲೋಟ ಕಾಫಿ ಕುಡಿಯುವ ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೆ ನಮ್ಮ ಮುನಿರಾಜು ಬ್ರದರ್ ಅವರು ಈಗ ಕೆಲಸ ಮುಗೀತು ಸಿಸ್ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ. ಹಾಗೆ ನಮ್ಮ ಗಣೇಶ್ ಬ್ರದರ್ ಅವರು ಬಂದರು. ಧರ್ಮ ಕುಗ್ಗುವುದಿಲ್ಲ, ಸತ್ಯ ಸತ್ಯ ಹಿಗ್ಗಿಲ್ಲ ಅಂತನ ಹೀಗಿಲ್ಲ ಅಂತನ? ಓಕೆ, ಧರ್ಮ ಕುಗ್ಗುವುದಿಲ್ಲ, ಸತ್ಯ ಹೀಗಿಲ್ಲ. ಧರ್ಮ ಸತ್ಯದಲ್ಲಿ ಇದ್ದರೆ ದಾರಿ ಗುರಿ ಯಾವತ್ತೂ ತಪ್ಪಲ್ಲ, ಶ್ರೀಕೃಷ್ಣ ಅಂತ ಹೇಳ್ತಾ ಇದ್ದಾರೆ. ಹೌದು. ಹಾಗೆ ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಗಣೇಶ್ ಬ್ರದರ್ ಅವರು ಕೃಷ್ಣ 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 ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಗೆ ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ಹಾಯ್ ಹಲೋ, ಲೈವಲ್ಲಿರೋರು ಹೈಡಲ್ಲಿರಬೇಡಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ.
ಹಲೋ, ಹಾಯ್, ಲೈವಲ್ಲಿರೋರು ಐಡಲ್ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಮುನಿರಾಜು ಬ್ರದರ್ ಅವರು ಮಟನ್ ಖಾಲಿನ ಸೀಸು, ಮಟನ್ ಊಟನೇ ಮಾಡಿಲ್ಲ ಯಾರು ಬ್ರದರ್, ಮಟನ್ ಸಾಂಬಾರು ಮಾಡಿದ್ದಷ್ಟೇ. ಹಸ್ಬೆಂಡ್ ಡ್ಯೂಟಿ ಹೋದರು, ನಾನು ಅವ್ರ ಡ್ಯೂಟಿ ಹೋಗೋ ಅಷ್ಟರಲ್ಲಿ ಸಾಂಬಾರು ಆಗಲಿಲ್ಲ. ಇನ್ನು ಪಾಪು ಸ್ಕೂಲಿಂದ ಬಂದ, ಓಕೆ, ಬಟ್ ಅವನೇನು ಊಟ ಮಾಡಿಲ್ಲ. ತೊಗೊಬಂದಿದ್ದು ಹೇಗಿದೆ? ಓಕೆ, ಉಲ್ಟಾ ಮಾಡ್ತೀನಿ ಕ್ಯಾಮ್ರಾನ. ನಾನು ಹೇಗೆ ಮಾಡಿದ್ದೀನಿ ಹಾಗೇ ಇದೆ ಮುನಿರಾಜು ಬ್ರದರ್ ಅವರೇ. ನನ್ನ ಹಸ್ಬೆಂಡಿಗೆ ಇವಾಗ ಫೋನ್ ಮಾಡಿದೆ, ಬನ್ನಿ ರೈಸು ಮುದ್ದೆ ಮಾಡಿ ಅಂತ ಹೇಳ್ಬಿಟ್ಟು, ಅವ್ರು ಬರಲಿಲ್ಲ. ಇವಾಗ ಬರಲ್ಲಮ್ಮ, ನಾಳೆ ಊಟ ಮಾಡ್ತೀನಿ ಅಂತ ಹೇಳಿದರು. ಹೇಗೆ ತಗೊಬಂದು ಮಟನ್ ಸಾಂಬಾರನ್ನ ಮಾಡಿದ್ದೀವಿ ಹಾಗೇ ಇದೆ.
ಇವಾಗ ನಾನು ವೈಟ್ ರೈಸಿಗೆ ಇಟ್ಟು ನಮ್ಮ ಪಾಪುಗೆ ಸ್ವಲ್ಪ ತಿನ್ನಿಸ್ಬೇಕಷ್ಟೆ. ನಾನು ಇವಾಗ ಊಟ ಮಾಡಿದ್ರೆ ಏನಾದರೂ ನೈಟು ಒನ್ ಟೈಮು. ಏನಮ್ಮ? ಹಾಂ, ಇಡ್ಲಿನಾ? ದೋಸೆಗೆ ನೆನೆಸಿಲ್ಲ ಮಗನೇ, ನಾಳೆ ನೆನೆಸ್ತೀನಿ, ಓಕೆನಾ? ಹಾಗೆ ಮಟನ್ ಅಲ್ಲ, ಸೂಪರ್ ಸಿಸ್ ಅಂತ ಹೇಳ್ತಿದ್ದೀರಾ. Okay okay, thank you Muniraju brother ಅವರೇ. ನನಗೆ ಹಾಗೆಲ್ಲ ಮಾಡ್ತಿದ್ದಂಗೆನೇ ತಿನ್ನಬೇಕು ಅನ್ನೋ ಅಷ್ಟು ಇದಿಲ್ಲ. ನನ್ನ ಹಸ್ಬೆಂಡಿಗೆ ಇಷ್ಟ ನಾನ್ ವೆಜ್ಜು, ನನಗೆ ಇಷ್ಟ ಇಲ್ಲ ಅನ್ನೋ ಥರನೂ ಅಲ್ಲ, ಇಷ್ಟ ಅನ್ನೋ ಥರನೂ ಅಲ್ಲ. ನಾವು ಓಕೆ ಓಕೆ ಅಷ್ಟೆ. ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ನಾನ್ ವೆಜ್ಜು. ಪಾಪ ಅವ್ರು ಬರಲಿಲ್ಲ ಇವಾಗ, ಹಾಗಾಗಿ ಬೇಜಾರಾಗ್ತಾ ಇದೆ. ಮಾಡಿದೆ ಅಡುಗೆನ, ಬಟ್ ಮಟನ್ ತುಂಬ ವಿಷಲ್ ಬೇಕಲ್ಲ, ಹಾಗಾಗಿ ಅವ್ರು ಹೋಗೋ ಅಷ್ಟೆಲ್ಲ ಆಗಲಿಲ್ಲ ಅದು. ಹಾಗೆ ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿ ಇರಬೇಡಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ಹಲೋ ಹಾಯ್, ಲೈವಲ್ಲಿರೋರು ದಯವಿಟ್ಟು ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಮುನಿರಾಜು ಸಾರಿ, ನಮ್ಮ ನವ್ಯ ಗೌಡ ಅವರು, ಹಲೋ ಮೇಡಮ್, ಏನು ಮಾಡ್ತಿದ್ದೀರಾ? ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು. ಹಾಗೇನೆ ಕೆಲವೊಂದು ಐಟಮ್ಸ್ ಎಲ್ಲ ಹಾಗೆ ಉಳ್ಕೊಂಡಿದ್ವು, ಸ್ಟೋರ್ ಮಾಡ್ತಾ ಇದ್ದೀನಿ ಕಂಟೈನರ್ಗಳಿಗೆ. ಅಡುಗೆ ಮನೇಲೆಲ್ಲ ಇತ್ತು, ಫ್ರಿಜ್ಜಿಗೆ ಸ್ಟೋರ್ ಮಾಡ್ತಾ ಇದ್ದೀನಿ. ಕಂಟೈನರ್ಗಳಲ್ಲಿದ್ದರೆ ಗೊತ್ತಾಗುತ್ತೆ ಅಂತ ಕಂಟೈನರ್ಗಳಿಗೆ ಹಾಕ್ತಾ ಇದ್ದೀನಿ. ಹಾಗೆ ನಮ್ಮ ಮಂಜುನಾಥ್ ಬ್ರದರ್ ಅವರು ಬಂದರು, ಹಾಯ್ ಹೇಳ್ತಿದ್ದಾರೆ. ಹಾಯ್ ಮಂಜುನಾಥ್ ಬ್ರದರ್ ಅವರೇ, ಹೇಗಿದ್ದೀರಾ? ಊಟ ಆಯ್ತಾ? ಲೈವಿಗೆ ಬಂದವರು ಯಾರು ಕೂಡ ಹೈಡಲ್ಲಿ ಇರಬೇಡಿ. ಹಾಗೆ ನಮ್ಮ ಮಂಜು ಬ್ರದರ್ ಅವರು ಲೈಕ್ ಟು ಅಂತ ಹೇಳ್ತಾ ಇದ್ದಾರೆ, thank you so much. ಹಾಗೆ ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ.
ಹಾಗೆ ನಮ್ಮ ನವ್ಯ ಗೌಡ ಅವರು ಪಾಪು ಏನು ಮಾಡ್ತಿದ್ದಾನೆ? ಪಾಪು ಇವಾಗ ಎದ್ದಿದ್ದಾನೆ, ಹೋಮ್ವರ್ಕ್ ಮಾಡ್ತಾ ಇದ್ದಾನೆ ನವ್ಯ ಮೇಡಮ್. ಇಲ್ಲ ಅಂತೆ, ಹಾಲು ಕುಡಿತಾ ಇದ್ದಾನಂತೆ. ಓಕೆ, ಲೈವಲ್ಲಿರೋರು ಹೈಡಲ್ಲಿ ಬಿಡಿ. ನವ್ಯ ಲೈಕ್ ಕೊಡು. ಇದು ಲೈವಿಗೆ ಒಂದು ಲೈಕ್ ಕೊಡು. ನವ್ಯ ಅವರು ಏನು ಅಡುಗೆ ಅಂತ ಕೇಳ್ತಾ ಇದ್ದಾರೆ. ಅಂಕಲ್ ಮಟನ್ ತಂದು ಕೊಟ್ಟು ಹೋಗಿದ್ರು ಅಲ್ಲಿಂದ ಬರಬೇಕಾದ್ರೆ, ಹಾಸ್ಪಿಟಲಿಂದ ಬರಬೇಕಾದ್ರೆ ಮಟನ್ ತಂದಿದ್ರು, ಮಾಡಿರಲಿಲ್ಲ, ಆಮೇಲೆ ಮಾಡಿದೆ ಆಮೇಲೆ. ಬಟ್ ಅದು ಅಂಕಲ್ ಹೋಗೋ ಅಷ್ಟಲ್ಲಿ ಆಗಲಿಲ್ಲ, ಹಂಗಾಗಿ ಊಟ ಮಾಡಿ ಹೋಗ್ಲಿಲ್ಲ. ನಾನು ಕೂಡ ಅದನ್ನ ಊಟ ಮಾಡಲಿಲ್ಲ, ನಾನು ಪಲಾವ್ನ ತಿಂದೆ. ಅದಕ್ಕೆ ಬರಕ್ಕೆ ಹೇಳಿದೆ, ಬನ್ನಿ ಊಟ ಮಾಡೋರಂತೆ ಅಂತ ಹೇಳ್ಬಿಟ್ಟು. ಅವರು ಇವಾಗ ಬರಲ್ಲ ಅಂತ ಹೇಳಿದರು. ಹಂಗಾಗಿ ಅಡುಗೆ ಆಗಿದೆ, ಲೈಕ್ ಕೊಟ್ಟಿದ್ದೀನಿ ಅಂತ ನಮ್ಮ ಮುನಿರಾಜು ಬ್ರದರ್ ಅವರು ಹೇಳ್ತಾ ಇದ್ದಾರೆ. ಓಕೆ ಓಕೆ, ಹಾಗೆ ನವ್ಯ ಅವರೇ ಲೈಕ್ ಕೊಡಿ. ಓಕೆ, ನಮ್ಮ ಮುನಿರಾಜು ಬ್ರದರ್ ಅವರು ಪಾಪು ಬ್ರದರ್ ಹಂಗೆ ಹೋದ್ರ ಸಿಸ್? ಪಾಪು ಬ್ರದರ್ ಇಲ್ಲ, ಪಾಪು ಇದ್ದಾನೆ, ಪಾಪು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ, ಹಾಲು ಕುಡಿತಾ ಕುತ್ಕೊಂಡಿದ್ದಾನೆ. ಬ್ರದರ್ ಹಂಗೆ ಹೋದ್ರ ಅಂದ್ರೆ ಏನು? ಪಾಪು ಬ್ರದರ್ ಹಂಗೆ ಹೋದ್ರ ಸಿಸ್? ಅರ್ಥ ಆಗ್ಲಿಲ್ಲ ಮುನಿರಾಜು ಬ್ರದರ್ ಅವರೇ. ನಿಧಾನಕ್ಕೆ ಇನ್ನೊಂದು ಲೋಟ ಕೊಡ್ಲಾ?
ಕೋಳೋ ಪಾಪು, ಪಾಪು ತಗೋ, ಕುಡಿದ್ಬಿಡು, ಆಮೇಲೆ ಬರ್ತಾ ಕುತ್ಕೊಂಡು. ಹಾಗೆ ಹಸ್ಬೆಂಡ್ ಹಂಗೆ ಹೋದ್ರೆ ಅಂದಿದ್ದು ಸಿ ಹಸ್ಬೆಂಡ್ ಹಂಗೆ ಹೋದ್ರ? ಹಾಂ ಹೌದು ಬ್ರದರ್, ಹಸ್ಬೆಂಡ್ ಊಟ ಮಾಡೋಕ್ಕಾಗಲಿಲ್ಲ, ಅಡುಗೆ ಆಗಿರಲಿಲ್ಲ, ಹಂಗೆ ಹೋಗ್ಬಿಟ್ರು. ಹಾಗೆ ಯಾವುದೋ ಒಂದು ಲೈಕ್ ಕಡಿಮೆ ಆಗಿದೆ, ಲೈಕ್ ಮಾಡಿ. ನವ್ಯಾನ ಯಾರೋ ಕಡಿಮೆ ಮಾಡಿದ್ದೀರಾ, ಲೈಕ್ ಡನ್ ವಾಪಸ್ ತಗೊಂಬೇಡಿ. ಹಲೋ ಹಾಯ್, ಲೈವಲ್ಲಿರೋರು ಹೈಡಲ್ಲಿರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವಿಗೆ ಒಂದು ಲೈಕ್ ಕೊಡಿ. ಓಕೆ, ಪಾಪು ಹೆಂಗೆ ಓದ್ತಿದ್ದಾನೆ ಅಂತ ಕೇಳ್ತಿದ್ದಾರೆ. ಪಾಪು ಚೆನ್ನಾಗಿ ಓದ್ತಿದ್ದಾನೆ ಮುನಿರಾಜು ಬ್ರದರ್ ಅವರೇ. ನೀವು ಕೇಳಿದ್ದದಲ್ಲ, ಆದ್ರೂ ನಮ್ಮ ನವ್ಯ ಅವ್ರು ಹೇಳ್ತಿದ್ದಾರೆ ಹಸ್ಬೆಂಡ್ ಊಟ ಮಾಡ್ದೇನೆ ಹೋದ್ರಾ ಅಂತ ಕೇಳ್ತಿದ್ದೀರಾ ಅನ್ಸುತ್ತೆ. ಏನಮ್ಮ, ಏನಪ್ಪ ನೀವು ಇನ್ನೂ ಚೆನ್ನಾಗಿ ಓದ್ಬೇಕು, ಹೌದಲ್ವಾ? ಹಂಗ ಅನ್ಸಿಲ್ಲ ನಿಮಗೆ? ಒಂದು ಕಪ್ ಸ್ಟ್ರಾಂಗ್ ಕಾಫಿ ಇದೆ. ಒಂದು ಮಗ್ನಲ್ಲಿ ಬ್ರೂ. ನವ್ಯ ಅವರು ನನಗೆ ಕಾಫಿ ಅಂತಿದ್ದಾರೆ. ಬನ್ನಿ ನವ್ಯ ಅವರೇ, ಕೊಡುವ ಕಾಫಿ ಏನು?
ಅವರು ಕಾಫಿ ಬೇಕಾ? ಕಾಫಿಗೆ ಏನಂತೆ, ಬೇಕಾದಷ್ಟು ಕೊಡ್ತೀವಿ ಬನ್ನಿ, ಊಟನೂ ಕೊಡ್ತೀವಿ ಬನ್ನಿ ನವ್ಯ ಅವರೇ. ಒಳ್ಳೆ ಮಟನ್ನು. ಯಾರಾದರೂ ಜೊತೆಗಿದ್ದಿದ್ರೆ ಮುದ್ದೆ ಮಾಡ್ತಿದ್ದೆ. ಒಬ್ಬಳೇ ಹೆಂಗೆ ಮುದ್ದೆ ಮಾಡ್ಕೊಳ್ಳಿ? ಗಂಟ್ಲಾದರೂ ಹೆಂಗೆ ಇಳಿಯುತ್ತೆ ಒಬ್ಬಳೇ ತಿನ್ನೋಕ್ಕೆ? ಇವಾಗ ನೋಡಿ ನಮ್ಮ ಸ್ಟೈಲ್ನ. ಕಾಫಿ ಜೊತೆಗೆ ಹೀಗೆ ಬಿಸ್ಕೆಟ್ನ ತಗೊಳ್ಳಿ, ಹೀಗೆ ಹತ್ಕೊಳ್ಳಿ.
ಆಮೇಲೆ ತಿನ್ನೋದು.
ಅವಾ?
ಆಮೇಲೆ ನಮ್ಮ ತಾತ ಕೂತ್ಕೊಂಡು ಸ್ಟೈಲ್. ಇಲ್ಲ, ಹಂಗಲ್ಲ.
ಸುಮ್ಮನೆ ಹಾಲು ಕುಡಿ, ನತ್ತಿ ಹತ್ತುತ್ತೆ. ಬೇಕಾ ನವ್ಯ ಅವರೇ ಕಾಫಿ? ನಾವು ಕುಡಿಯೋದನ್ನ ನೋಡಿ ಖುಷಿ ಪಡಿ, ಅಪರೂಪಕ್ಕೆ ಕುಡಿತೀವಿ. ಹಾಗೆ ಲೈವಲ್ಲಿರೋರು ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಕೊಡಿ, ಸಪೋರ್ಟಿವ್ ಮೆಸೇಜಸ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಊಟ ಆಯ್ತಾ? Hello, hi. ಯಾಕೋ ಲೈವ್ ಸರಿ ಹೋಗ್ತಾ ಇಲ್ಲ ಅನ್ಸುತ್ತೆ, ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಮತ್ತೆ ರಿಟರ್ನ್ ಸ್ಟಾರ್ಟ್ ಮಾಡ್ತೀನಿ.